ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಕೊನೆಗೂ ಇಲ್ಲಿ ಅಬ್ಬಕ್ಕನ ಮುಂದೆ ಶರುವಿನ ನಿಜ ಬಕ್ ನಿಜ ಮುಖ ನಿಜ ಬಣ್ಣ ಏನು ಅನ್ನುವುದನ್ನ ಅಸಲಿಯತ್ತನ್ನ ಬಟ ಬಯಲುಗೊಳಿಸ್ತಿದ್ದಾಳೆ ದೃಷ್ಟಿ. ಹಾಗಿದ್ರೆ ಸತ್ಯ ತಿಳಿದಂತ ಅಬ್ಬಕ್ಕ ಏನ್ ಮಾಡಬಹುದು, ಏನಾಯ್ತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಶರುಗೆ ಆಲ್ರೆಡಿ ದೃಷ್ಟಿ ಎಚ್ಚರಿಕೆಯನ್ನ ಕೊಟ್ಟಿದ್ಲು. ತನ್ನ ಮನೆ ವಿಷಯಕ್ಕೆ ಬಂದ್ರೆ, ತನ್ನ ಗಂಡನ ವಿಷಯಕ್ಕೆ ಬಂದ್ರೆ ಯಾವುದೇ ಕಾರಣಕ್ಕೂ ಕೂಡ ಸುಮ್ಮನೆ ಬಿಡೋದಿಲ್ಲ ಅಂತ. ಅದರಲ್ಲೂ ತನ್ನ ಗಂಡಂಗೆ ಏನೇ ಮಾಡಬೇಕು ಅಂದ್ರೂ ತನ್ನನ್ನ ದಾಟೆ ಮಾಡಬೇಕು ಅನ್ನೋ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ಲು. ಅದ್ರ ಹೊರತಾಗಿ ಕೂಡ ಶರು ಸಾಕಷ್ಟು ಬಾರಿ ದತ್ತನ ಮೇಲೆ ಅಟ್ಯಾಕ್ ಕೂಡ ಮಾಡಿಸಿದ್ರು. ಆ ಅಟ್ಯಾಕನ್ನ ನಲ್ಲಿ ನಿಜವಾಗ್ಲೂ ದೃಷ್ಟಿ ಅದಕ್ಕೆ ಬಲಿಪಶುವಾಗಿದ್ಲು, ದತ್ತನ ಪ್ರಾಣವನ್ನ ಕೂಡ ಉಳಿಸಿದ್ಲು. ಇದೆಲ್ಲದರ ನಡುವೆ ಶರು ಸೀಮಾನ ಎಂಟ್ರಿ ಕೊಡಿಸ್ತಾಳೆ. ಈ ಕಡೆ ಸೀಮಾ ಎಂಟ್ರಿ ಕೊಟ್ಟಿದ್ದೆ ತನ್ನ ತಂಗಿಯ ಬ ಬದುಕನ್ನ ಸರ್ವನಾಶಗೊಳಿಸುವುದಕ್ಕೆ ಶರು ಜೊತೆ ಕೈ ಜೋಡಿಸಿದಾಳೆ. ನಿಜವಾಗ್ಲೂ ತನ್ನ ತಂಗಿ ದತ್ತನ ಜೊತೆ ಮದುವೆ ಆಗಿದ್ದಾಳೆ ಅನ್ನೋ ವಿಷಯ ಗೊತ್ತಿದ್ರು ಕೂಡ ತನ್ನ ತಂಗಿಯ ಬದುಕನ್ನೇ ಹಾಳು ಮಾಡಿ ತಂಗಿಯನ್ನ ಗಂಡನಿಂದ ದೂರ ಮಾಡಿ ಆ ಜಾಗಕ್ಕೆ ತಾನು ಹೋಗ್ಬೇಕು ಅಂತ ಹೇಳಿ ಸೀಮಾ ಸ್ಕೆಚ್ ಹಾಕಿದಾಳೆ. ಇದರ ನಡುವೆ ಸೀಮಾನೇ ದತ್ತನ ಪ್ರೀತಿ ಅನ್ನೋ ವಿಷಯ ದೃಷ್ಟಿಗೂ ಕೂಡ ಗೊತ್ತಾಗಿದೆ. ಇತ್ತ ಕಡೆ ದೃಷ್ಟಿ ಯಾಕ ಸೀಮಾ ಅನ್ನೋ ಸತ್ಯ ಕೂಡ ಎಲ್ಲರ ಮುಂದೆ ದತ್ತನ ಮುಂದೆ ಬಟಾ ಬಯಲಾಗಿದೆ. ಇದೆಲ್ಲದರ ಜೊತೆಗೆ ಇಂ ಇಂಪನ ಆಗಮನ ಕೂಡ ಆಯ್ತು. ಇಂಪನ ಆಗಮನ ಆಗೋದ್ರ ಜೊತೆಗೆ ದೃಷ್ಟಿ ಯಾವುದೇ ರೀತಿ ತಪ್ಪು ಮಾಡಿಲ್ಲ. ನಿಜವಾಗ್ಲೂ ದತ್ತನ ಜೀವನವನ್ನ ಉಳಿಸಿದಂತಹ ದೇವತೆ ಆಕೆ. ಜೊತೆಗೆ ತನ್ನ ವಿಷಯನ ತನಗೆ ಎಷ್ಟೇ ಕಷ್ಟ ಆದ್ರೂ ಕೂಡ ಹೇಳ್ಕೊಡ್ಲಿಲ್ಲ. ತಾನು ಅವಳ ಹತ್ರ ಮಾತು ತಗೊಂಡಿದ್ದೆ, ನಾನು ಪ್ರೆಗ್ನೆಂಟ್ ಅನ್ನೋ ವಿಷಯ ಹೇಳಬಾರ್ದು ಅಂತ. ಅದೇ ರೀತಿ ಅವಳು ನಡ್ಕೊಂಡ್ಲು. ತನ್ನ ಬದುಕೆ ಸರ್ವನಾಶ ಆಗ್ತಾ ಇದ್ರು ಕೂಡ ನನ್ನ ಬಗ್ಗೆ ಯೋಚನೆ ಮಾಡಿದ್ಲು. ನಿಜವಾಗ್ಲೂ ಅಂತ ಹೆಣ್ಮಗಳು ಪಡೆಯೋದಕ್ಕೆ ಪುಣ್ಯ ಮಾಡಿದ್ರಿ ಅಂತ ದತ್ತನಿಗೆ ಕೂಡ ಹೇಳ್ಬಿಡ್ತಾಳೆ ಇಂಪನ. ಇಷ್ಟೊತ್ತಿಗೆ ಆಲ್ರೆಡಿ ದತ್ತನಿಗೆ ದೃಷ್ಟಿ ಮೇಲೆ ಪ್ರೀತಿ ಆಗಿತ್ತು. ಅದರಲ್ಲೂ ಈ ಕಡೆ ಇಂಪನ ಬಂದು ಹೇಳ್ಕೊಂಡ್ಮೇಲೆ ಇಲ್ಲಿ ದತ್ತನಿಗೆ ದೃಷ್ಟಿ ಮೇಲೆ ಇರ್ತಕ್ಕಂಥ ಪ್ರೀತಿ ದುಪ್ಪಟ್ಟಾಯ್ತು, ಅಭಿಮಾನ ಜಾಸ್ತಿ ಆಯ್ತು, ಪಾಪ ಪ್ರಜ್ಞೆ ಕಾಡೋದಕ್ಕೆ ಶುರುವಾಯ್ತು. ಯಾರು ಕೂಡ ದೃಷ್ಟಿ ದತ್ತನನ್ನ ದೂರ ಮಾಡೋಕ್ಕಾಗದಿರುವಷ್ಟು ಮಟ್ಟಿಗೆ ಇವರ ಇವರ ಬಾಂಡಿಂಗ್ ಗಟ್ಟಿ ಆಗ್ತು. ಬಟ್ ಇಲ್ಲಿ ಸೀಮಾ ಮಾತ್ರ ಯಾವುದೇ ಕಾರಣಕ್ಕೂ ಕೂಡ ದತ್ತನಿಂದ ದೂರ ಆಗೋ ಮಾತೇ ಇಲ್ಲ, ದತ್ತನನ್ನ ನಾನು ಪಡ್ಕೊಂಡೇ ತೀರ್ತೀನಿ ಅಂತ ಸಿದ್ಧವಾಗಿದ್ದಾಳೆ. ಇದರ ನಡುವೆ ಶರು ದತ್ತನನ್ನ ಮುಗಿಸೋದಕ್ಕೆ ಸೀಮಾ ಹೇಳ್ತಾರೆ. ಆದ್ರೆ ಸೀಮಾ ಕೆಲಸ ಮಾಡೋದಕ್ಕೆ ಮುಂದಾಗೋದಿಲ್ಲ. ಅದಕ್ಕೆ ಕಾರಣ ಅವಳಿಗೆ ದತ್ತನ ಮೇಲಿರ್ತಕ್ಕಂಥ ಪ್ರೀತಿ ಖಂಡಿತ ಅಲ್ವೇ ಅಲ್ಲ. ದತ್ತನನ್ನ ಮದುವೆ ಆದ್ರೆ ಖಂಡಿತ ಈ ಒಂದು ಆಸ್ತಿ ತಂದಾಗತ್ತೆ, ಈ ಒಂದು ಆಡಂಬರದ ಬದುಕನ್ನ ಬದುಕಬಹುದು ಅನ್ನೋ ಒಂದೇ ಕಾರಣಕ್ಕೋಸ್ಕರ ಇಲ್ಲಿ ದತ್ತನನ್ನ ಮುಗಿಸೋದಕ್ಕೆ ಸೀಮಾ ಮುಂದಾಗೋದಿಲ್ಲ. ಶರುಗೆ ತಿರುಗೇಟನ್ನ ಕೊಡ್ತಾಳೆ. ತನಗೆ ತಿರುಗೇಟನ್ನ ಕೊಟ್ಟಂತಹ ಸೀಮಾಗೆ ಬುದ್ಧಿ ಕಲಿಸ್ಬೇಕು ಅಂತ ಶರು ಆಕ್ಸಿಡೆಂಟ್ ಮಾಡೋಷ್ಟ್ರ ಮಟ್ಟಿಗೆ ಸೀಮಾನ ಬೆಚ್ಚಿ ಬೀಳಿಸ್ತಾರೆ. ಅದರಿಂದ ನಿಜವಾಗ್ಲೂ ಸೀಮಾ ಹೆದ್ರೆ ಹೋಗ್ಬಿಡ್ತಾಳ. ಇದೆಲ್ಲದರ ನಡುವೆ ಇನ್ನು ಮುಂದೆ ನೀನು ದತ್ತನ ಬದುಕಲ್ಲಿ ಬರೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇಲ್ಲಿ ದತ್ತು ದೃಷ್ಟಿಯನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ದಾನೆ. ಇಂಪನ ಬಂದ ಮೇಲೆ ಅವನ ಪ್ರೀತಿ ಜಾಸ್ತಿ ಆಗಿದೆ. ಯಾವುದೇ ಕಾರಣಕ್ಕೂ ನೀನು ಅವನ ಜೀವನದಲ್ಲಿ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದಾಗ, ಇಲ್ಲ, ಖಂಡಿತವಾಗ್ಲೂ ಕೂಡ ದತ್ತ ಮತ್ತೆ ದೃಷ್ಟಿ ಇಬ್ರು ಕೂಡ ದೂರ ಆಗ್ತಾರೆ. ಆ ರೀತಿ ಮಾಡೋದಕ್ಕೆ ನನ್ನ ಹತ್ರ ಒಂದು ಬ್ರಹ್ಮಾಸ್ತ್ರ ಇದೆ ಅಂತ ಇಲ್ಲಿ ಸೀಮಾ ಹೇಳ್ತಿದ್ದಾಳೆ. ಯಾವ ಒಂದು ಬ್ರಹ್ಮಾಸ್ತ್ರ ಕೂಡ ವರ್ಕ್ ಆಗುದಿಲ್ಲ, ಅದು ನಿನ್ನ ಭ್ರಮೆ. ಅದಕ್ಕೂ ಮೀರಿ ಇಬ್ರು ದೂರ ಆಗ್ಬೇಕು ಅಂದ್ರೆ ಅದಕ್ಕೆ ಶರು ಶರು ಕೃಪ ಕಟಾಕ್ಷ ಇರ್ಲೇಬೇಕು. ಶರು ಕೃಪ ಕಟಾಕ್ಷ ಇಲ್ಲದೆ ಅವರಿಬ್ರು ದೂರ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಅವರಿಬ್ರನ್ನ ದೂರ ಮಾಡೋಕೆ ಇರ್ತಕ್ಕಂಥ ಒಂದೇ ಒಂದು ಶಕ್ತಿ ಅಂದ್ರೆ ಅದು ನಾನು ಮಾತ್ರ, ನನ್ನಿಂದ ಮಾತ್ರ ಅದು ಸಾಧ್ಯ ಆಗುತ್ತೆ ಅಂತ ಶರು ಹೆಮ್ಮೆ ಪಟ್ಕೋತಿದ್ರ. ಇತ್ತ ಕಡೆ ದೃಷ್ಟಿ ಯಾಕ ಸೀಮಾ ಮಾತ್ರ ಇಲ್ಲ, ಯಾವುದೇ ಕಾರಣಕ್ಕೂ ಅದು ನಿಮ್ಮಿಂದ ಅಲ್ಲ ನನ್ನಿಂದ ಆಗತ್ತೆ ಅಂತ ಬ್ರಹ್ಮಾಸ್ತ್ರ ಇದೆ. ಅದನ್ನೇನಾದ್ರೂ ಪ್ರಯೋಗ ಮಾಡಿದ್ರೆ ಖಂಡಿತವಾಗ್ಲೂ ದತ್ತು ದೃಷ್ಟಿ ಕಡೆ ಮುಖ ಹಾಕಿ ಕೂಡ ಮಲ್ಗೋದಿಲ್ಲ. ಅಷ್ಟ್ರ ಮಟ್ಟಿಗೆ ಅವರಿಬ್ಬರ ನಡುವೆ ದೊಡ್ಡ ಬಿರುಕೆ ಉದ್ಭವ ಆಗ್ಬಿಡತ್ತ. ನಾನು ದತ್ತನ ಒಂದು ಮಡದಿ ಆಗ್ತೀನಿ ಅಂತ ಹೇಳಿ ಸೀಮಾ ಹೇಳ್ತಿದ್ದಾಳೆ. ಏನದು ಬ್ರಹ್ಮಾಸ್ತ್ರ ಅಂತ ಶರು ಕೇಳೋದಕ್ಕೆ ಇಲ್ಲ, ಯಾವುದೇ ಕಾರಣಕ್ಕೂ ಅದ್ ಏನದು ಅನ್ನೋದನ್ನ ನಿಮ್ಗೆ ಹೇಳೋದಿಲ್ಲ. ಹೇಳಿದ್ರೆ ಈಗ್ಲೇ ನನ್ನ ಕತೆ ಮುಗ್ಸೋಕ್ ಬಂದಿದ್ರೆ ಆಮೇಲೆ ಇದನ್ನು ತಿಳ್ಕೊಂಡು ನನಗೆ ಗೇಟ್ ಪಾಸ್ ಕೊಟ್ಬಿಡ್ತೀರಾ? ಇಲ್ಲ, ಮದ್ವೆ ಆಗ್ಬೇಕು, ಅಲ್ಲಿವರೆಗೂ ಯಾವುದೇ ಕಾರಣಕ್ಕೂ ನಿಮ್ಗೆ ಆ ಬ್ರಹ್ಮಾಸ್ತ್ರ ಏನು ಅನ್ನೋದನ್ನ ತಿಳಿಸೋದಿಲ್ಲ ಅಂತ ಸೀಮಾ ಹೇಳ್ತಿದ್ದಾಳೆ. ಆದ್ರೆ ಹಾಗಿದ್ರೆ ಬ್ರಹ್ಮಾಸ್ತ್ರ ಏನದು? ಖಂಡಿತವಾಗ್ಲೂ ಬೇರೆ ಏನೂ ಅಲ್ಲ ಕಣ್ರಿ, ದೃಷ್ಟಿ ದತ್ತನಿಂದ ಮುಚ್ಚಿರ್ತಕ್ಕ ಮುಚ್ಚಿಟ್ಟಿರ್ತಕ್ಕಂಥ ಆ ಒಂದು ಘೋರ ಸತ್ಯ, ಆಕೆಯ ನಿಜ ಬಣ್ಣದ ಸತ್ಯದ ಬಗ್ಗೆನೇ ಸೀಮಾ ಅಲ್ಲಿ ಮಾತನಾಡಿದ್ದು. ಬಟ್ ಇದು ಶರುಗೆ ಒಂದು ಸಣ್ಣ ಒಂದು ಕ್ಲೂ ಕೂಡ ಇಲ್ಲ ದೃಷ್ಟಿಯ ಒಂದು ನಿಜ ಬಣ್ಣದ ಬಗ್ಗೆ. ಹಾಗಾಗಿ ಆಕೆಗೆ ಅದನ್ನ ಫೈಂಡ್ ಔಟ್ ಮಾಡೋದು ಕೂಡ ಕಷ್ಟ ಆಗ್ತದೆ. ಇದರ ನಡುವೆ ದತ್ತ ದೃಷ್ಟಿಗೆ ಪ್ರಪೋಸ್ ಮಾಡಬೇಕು ಅಂತ ಬರ್ತಾರೆ, ಬಟ್ ಅದು ಸಾಧ್ಯ ಆಗೋದಿಲ್ಲ. ಕೊನೆಗೂ ಒಂದು ಡೇಟ್ ಆ ನ ಇಟ್ಕೊಂಡೇ ಬಿಡ್ತಾರೆ. ಆ ಒಂದು ಕ್ಯಾಂಡಲ್ ಲೈಟ್ ಡಿನ್ನರ್ ಅಲ್ಲಿ ದೃಷ್ಟಿಯ ಬಳಿ ತನ್ನ ಮನಸ್ಸಿನ ಭಾವವನ್ನ ಇಲ್ಲಿ ದತ್ತಾಬಾಯಿ ಹೇಳ್ಕೋತಾರೆ. ದತ್ತಾಬಾಯಿ ಹೇಳ್ಕೋತದಾಗೆ ದೃಷ್ಟಿ ಕೂಡ ಕಳೆದು ಹೋಗ್ತದಾಳೆ. ಜೊತೆಗೆ ದೃಷ್ಟಿ ಕೂಡ ದತ್ತನ ಬಳಿ ತನ್ನ ಪ್ರೀತಿಯನ್ನ ಹೇಳ್ಕೋಬೇಕು ಅಂತ ಹೇಳಿ ಮುಂದಾಗ್ತದಾಳೆ. ಅದಕ್ಕೂ ಮುನ್ನ ತನ್ನ ಸತ್ಯವನ್ನ ಹೇಳ್ಕೋಬೇಕು ಅಂತ ಹೇಳಿ ಮುಂದಾಗ್ತದಾಳೆ. ದೃಷ್ಟಿ ಪ್ರೀತಿ ಮಾಡ್ತಿರೋದು ದತ್ತನ ಮೊದಲೇ ಗೊತ್ತು, ಬಟ್ ಆದ್ರೂ ಕೂಡ ಇಲ್ಲಿ ಸೀಮಾ ಅಕ್ಕನೇ ಸೀಮಾ ಅನ್ನೋ ವಿಷಯ ಗೊತ್ತಾದಾಗ ದತ್ತನಿಗೆ ಆಯ್ಕೆಯನ್ನ ಬಿಟ್ಟಿರ್ತಾಳೆ ದೃಷ್ಟಿ. ಹಾಗಾಗಿ ಇಲ್ಲಿ ದತ್ತ ತನಗೆ ಪ್ರಪೋಸ್ ಮಾಡ್ತಿದ್ದಾಗೆ ದೃಷ್ಟಿ ತುಂಬಾ ಖುಷಿ ಪಟ್ರು ಕೂಡ ಅವಳಲ್ಲಿ ಒಂದು ಆತಂಕ ಇದ್ದೇ ಇದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ದೃಷ್ಟಿ ತನ್ನ ನಿಜ ಬಣ್ಣದ ಸತ್ಯವನ್ನ ದತ್ತನ ಮುಂದೆ ಹೇಳ್ಕೋಬೇಕು ಅಂತ ನಿರ್ಧಾರ ಮಾಡಿದಾಳೆ. ಹೇಳ್ಕೋಬೇಕು ಅಂತ ಅನ್ಕೋತಾಳೆ, ಬಟ್ ಅವಳಿಂದ ಹೇಳ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ, ಪರಿಸ್ಥಿತಿ ಬಿಡುವುದಿಲ್ಲ. ಬಟ್ ಇದರ ನಡುವೆ ಸೀಮಾ ದೃಷ್ಟಿಯ ನಿಜ ಬಣ್ಣದ ಸತ್ಯವನ್ನ ದತ್ತನ ಮುಂದೆ ಹೇಳಿ ಅವರಿಬ್ಬರನ್ನ ದೂರ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ರೆ, ಅತ್ತ ಕಡೆ ಅಬ್ಬಕ್ಕ ದೃಷ್ಟಿಯನ್ನ ಕರೆದು ನಿನ್ನ ಗಂಡನನ್ನ ನೀನು ಉಳಿಸ್ಕೋಬೇಕು ಅಂದ್ರೆ ಸೀಮಾಳನ್ನ ಮೊದಲು ಕಳಿಸ್ಬೇಕು ಅಂತ ಹೇಳಿದ್ದಾರೆ. ಇದೆಲ್ಲದರ ನಡುವೆ ಇಲ್ಲಿ ದೃಷ್ಟಿಗೆ ಒಂದು ವಿಷಯ ಗೊತ್ತಾಗತ್ತೆ. ಅವರ ಮನೆಗೆ ಮನೆ ವಿಷಯಕ್ಕೆ ಶರು ಬಂದಿರ್ತಾಳೆ, ರಾಜುಗೆ ತೊಂದರೆ ಮಾಡಿರ್ತಾಳೆ. ಹಾಗಾಗಿ ರಾಜುಗೆ ಪೆಟ್ಟಾದಾಗ ನಿಜವಾಗ್ಲೂ ಅದನ್ನ ಸಹಿಸ್ಕೊಳ್ಳೋಕೆ ಆಗೋದಿಲ್ಲ ದೃಷ್ಟಿಗೆ. ಅದೇ ಕಾರಣಕ್ಕೆ ಮತ್ತೆ ಶರುವಿಗೆ ಬಂದು ಎಚ್ಚರಿಕೆ ಕೊಡ್ತಿದ್ದಾಳೆ. ನಾನು ಮೊದಲೇ ಹೇಳಿದ್ದ ನಮ್ಮ ಮನೆಯವ್ರ ವಿಷಯಕ್ಕೆ, ನನ್ನ ದೊರೆ ವಿಷಯಕ್ಕೆ ಬರಬಾರ್ದು ಅಂತ. ಆದ್ರೂ ಕೂಡ ನೀವು ನಮ್ಮ ಮನೆಯವ್ರ ವಿಷಯಕ್ಕೆ ಬಂದಿದ್ದೀರಾ, ರಾಜುಗೆ ತೊಂದರೆ ಮಾಡಿದ್ರ, ಖಂಡಿತವಾಗ್ಲೂ ನಾನು ನಿಮ್ಮನ್ನ ಸುಮ್ಮನೆ ಬಿಡೋದಿಲ್ಲ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಸುಮ್ಮನೆ ನಿಮ್ಮ ಪಾಡಿಗೆ ನೀವಿದ್ರೆ ಒಳ್ಳೇದು. ಅದನ್ನ ಬಿಟ್ಟು ನನ್ನ ಮನೆಯವರ ವಿಷಯಕ್ಕೆ ಬಂದ್ರೆ ನಿಮ್ಮ ಕೀಲ್ ಕತ್ತಮ್ ನಾಟಕ ಬಂದಂತ ಮಾಡ್ಬೇಕಾಗತ್ತೆ ಅಂತ ದೃಷ್ಟಿ ಎಚ್ಚರಿಸ್ತಾಳೆ. ಇದರಿಂದ ಆಗಿ ನಿಜವಾಗ್ಲೂ ಶರು ಕೆಂಡಾಮಂಡಲ ಆಗ್ಬಿಡ್ತಾಳೆ. ಈ ದೃಷ್ಟಿಯಿಂದ ಏನೇನಾಗ್ತದ, ನನ್ನ ಗಂಡ ಕೂಡ ಇವಳಿಗೆ ಸಪೋರ್ಟ್ ಮಾಡ್ತಿದಾರಲ್ಲ, ಏನ್ ಮಾಡ್ಲಿ ನಾನು ಅಂತ ತೋಚದೆ ಒದ್ದಾಡ್ತಾ ಇದ್ರೆ ಇತ್ತ ಕಡೆ ದೃಷ್ಟಿ ಒಂದು ತೀರ್ಮಾನಕ್ಕೆ ಬಂದೇ ಬಿಡ್ತಾಳೆ. ಬರೋದ್ರ ಜೊತೆಗೆ ಅಬ್ಬಕ್ಕನ ಹತ್ರ ಒಂದು ವಿಷಯ ಹೇಳಬೇಕು ಅಂತ ತಿಳಿಸಿದಾಳೆ. ಹಾಗಾಗಿ ಅಬ್ಬಕ್ಕ ತನ್ನ ಮಕ್ಕಳು ಎಲ್ಲರನ್ನ ಕೂಡ ಕರೆದದ್ದೆ, ಮೀಟಿಂಗ್ ಸೇರಿಸಿದ್ದಾರೆ. ಇದರ ನಡುವೆ ದೃಷ್ಟಿ ಬಂದದ್ದೆ. ಇಲ್ಲಿ ದತ್ತವರ ಮೇಲೆ ಅಟ್ಯಾಕ್ ಆಯ್ತು. ಜೊತೆಗೆ ಇಲ್ಲಿ ಪೊಲೀಸ್ ಅವರು ಕೂಡ ಅರೆಸ್ಟ್ ಮಾಡಿ ಕರ್ಕೊಂಡು ಹೋದ್ರು. ಪೊಲೀಸ್ ಅವರು ದತ್ತ ಅವ್ರನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗೋದಕ್ಕೆ ಬೇರೆ ಯಾರು ಕಾರಣ ಅಲ್ಲ, ಆ ರೀತಿ ಮಾಡಿಸಿದ್ದು ಶರು ಅಕ್ಕನೇ ಅಂತ ಹೇಳಿ ಶರುವಿನ ಬಂಡವಾಳವನ್ನ ಅಬ್ಬಕ್ಕನ ಮುಂದೆ ಬಟಾಬೈಲ್ಗೊಳಿಸ್ತದಾಳೆ ದೃಷ್ಟಿ. ಈ ಒಂದು ವಿಷಯನ ಕೇಳಿದಂತ ಶರು ನಿಂತಲ್ಲೇ ಕುಸ್ತು ಹೋಗ್ತದಾಳೆ. ಏನಪ್ಪಾ ಇದು, ಅಮ್ಮನ ಮುಂದೆ ಎಲ್ಲ ಸತ್ಯ ಹೇಳ್ಬಿಟ್ಲಲ್ಲ, ನನ್ನ ನಿಜ ಮುಖ ಏನು ಅನ್ನೋದು ಬಟಾಬೈಲ್ ಆಗೋಯ್ತಲ್ಲ ಅಂತ ಅನ್ಕೊಂಡು ನಡ್ಕೋಗ್ತಿದ್ದಾಳೆ ಶರು. ಈತ ಕಡೆ ಅಬ್ಬಕ್ಕ ನಿಜವಾಗ್ಲೂ ಶಾಕ್ ಆಗಿದ್ದಾರೆ. ಏನ್ ಮಾತಾಡ್ತಿದ್ಯಾ ದೃಷ್ಟಿ, ಶರುನ ಇದನ್ನೆಲ್ಲ ಮಾಡಿಸಿದ್ದು ಅಂದಾಗ ಹೌದು ಅತ್ತ ನಿಜವಾಗ್ಲೂ ಶರು ಅಕ್ಕನೇ ಇದನ್ನೆಲ್ಲ ಮಾಡಿಸಿದ್ದು. ದೊರೆ ಅಲ್ಲಿ ಜೈಲಿಗೆ ಹೋಗಿ ಇರೋದಕ್ಕೆ ಕಾರಣ ಬೇರೆ ಯಾರೂ ಅಲ್ಲ, ಶರು ಅಕ್ಕನೇ ಅಂತ ಹೇಳಿದಾಗ ನಿಜವಾಗ್ಲೂ ಅಬ್ಬಕ್ಕ ಶರುವನ್ನ ಪ್ರಶ್ನೆ ಮಾಡ್ತಿದ್ದಾರೆ. ಹಾಗಿದ್ರೆ ಶರು ಇದರಿಂದ ಎಸ್ಕೇಪ್ ಆಗ್ತಾಳ ಅಥವಾ ಮನೆಯಿಂದಾನೇ ಆಕೆಗೆ ಗೇಟ್ ಪಾಸ್ ಸಿಗತ್ತಾ? ಶರು ಮಾಡಿದ ಕರ್ಮಕಾಂಡಕ್ಕೆ ಸರಿಯಾಗಿ ಶಿಕ್ಷಿಸ್ತಾರೆ ಅಬ್ಬಕ್ಕ. ಏನ್ ಮಾಡಬಹುದು? ಈ ಕಡೆ ತನ್ನ ಮಗಳು ಅನ್ನೋದನ್ನ ಕೂಡ ನೋಡದೆ ಮನೆಯಿಂದ ಹೊರ ದಬ್ಬ ಬಿಡ್ತಾರ, ಏನಾಗತ್ತೆ? ಮುಂದಿನ ವಿಡಿಯೋ ನೋಡಿ.